ಏನಲ್ಲ ಆ ಥರವೇನು ನನಗೆ ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಹದಿಮೂರನೇ ತಾರೀಕು ಇದೇ ದಿನ ನನಗೆ ಶುಭ ಸುದ್ದಿ ಸಿಕ್ಕಿತ್ತು ನಿನ್ನನ್ನು ಮೈಸೂರು ಮತ್ತು ಕೊಡಗಿನಿಂದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಮಾಡ್ತಾ ಇದ್ದೀವಿ ಅಂತೇಳಿ ಘೋಷಣೆಯನ್ನು ಮಾಡಿದರು ಇವತ್ತು ನನಗೆ ವಿಶೇಷವಾದ ದಿನ ಇದೇ ದಿನ ಹತ್ತು ವರ್ಷಗಳ ಹಿಂದೆ ನನ್ನ ಟಿಕೆಟ್ ಆಗಿತ್ತು ಅದರ ನಂತರ ಹತ್ತು ವರ್ಷಗಳ ಕಾಲ ನನಗೆ ಮೈಸೂರು ಮತ್ತು ಕೊಡಗಿನಲ್ಲಿ ಜನರ ಪ್ರತಿನಿಧಿಯಾಗಿ ಸಂಸದನಾಗಿ ಕೆಲಸ ಮಾಡುವಂಥ ಅವಕಾಶವನ್ನು ಪಕ್ಷ ಮಾಡಿಕೊಟ್ಟಿದೆ ವಿಶೇಷವಾಗಿ ನರೇಂದ್ರ ಮೋದಿಜಿಯವರು ನಮ್ಮ ಹೆಮ್ಮೆಯ ಪ್ರಧಾನಿ ಅವತ್ತು ಅವರೂ ಕೂಡ ಪ್ರಧಾನಿ ಅಭ್ಯರ್ಥಿಯಾಗಿದ್ದರು ಅದೇ ಸಂದರ್ಭದಲ್ಲಿ ನನಗೂ ಅವಕಾಶವನ್ನು ಮಾಡಿಕೊಟ್ರು ಮೋದಿಜಿಯವರು ಯಾವ ದಿನ ಪಾರ್ಲಿಮೆಂಟಿಗೆ ಕಾಲಿಟ್ರು ಅದೇ ದಿನ ನಾನೂ ಕೂಡ ಪಾರ್ಲಿಮೆಂಟ್ಗೆ ಕಾಲಿಡುವಂಥ ಒಂದು ಅವಕಾಶವನ್ನು ನಮ್ಮ ಪ್ರಧಾನಿ ಮೋದಿಜಿಯವರು ಮಾಡಿಕೊಟ್ರು ಹತ್ತು ವರ್ಷಗಳ ಕಾಲ ನನಗೆ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಅವರಿಗೆ ನಾನು ಕೊಡಗು ಮತ್ತು ಮೈಸೂರಿನ ಜನರ ಪರವಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ ವೈಯಕ್ತಿಕವಾಗಿ ನನ್ನ ಪೊಲಿಟಿಕಲ್ ಎಕ್ಸಿಸ್ಟೆನ್ಸ್ ಅಂತ ಏನಿದೆ ನನ್ನ ರಾಜಕೀಯ ಅಸ್ತಿತ್ವ ಇದು ಮೋದಿಜಿಯ ಹೊರತಾಗಿ ಏನೂ ಇಲ್ಲ ಮೋದಿಜಿಯವರು ನನಗೆ ಕೊಟ್ಟಿರುವಂಥ ರಾಜಕೀಯ ಅಸ್ತಿತ್ವ ಇದು ನಾನು ಮೋದಿ ಜಿಯವರಿಗೆ ನಾನು ಆಭಾರಿಯಾಗಿದ್ದೀನಿ ನಾನು ನನಗಿಷ್ಟು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ನೀವು ಏನೇ ನಿರ್ಧಾರ ತೊಗೊಳ್ಳಿ ಮೋದಿ ಜಿಯವರು ಟಿಕೆಟ್ ಕೊಟ್ಟರೂ ಕೆಲಸ ಮಾಡ್ತೀನಿ ಕೊಡದೇ ಇದ್ರೂ ಕೂಡ ಕೆಲಸ ಮಾಡ್ತೀನಿ ಕೊಡದೇ ಇದ್ರೂ ಪಕ್ಷದ ಕಾರ್ಯಕರ್ತನಾಗಿ ನಾನು ಕೊಡಗು ಮತ್ತು ಮೈಸೂರಿನ ಜನರ ಸೇವೆಯನ್ನು ಮಾಡ್ತೀನಿ ಕೆಲಸವನ್ನು ಮಾಡ್ತೀನಿ ಕೊಟ್ಟರೆ ಕೊಡಗು ಮೈಸೂರಿನ ಸಂಸದನಾಗಿ ಕೆಲಸವನ್ನು ಮಾಡ್ತೀನಿ ನನಗಿದ್ರಲ್ಲಿ ಏನೂ ಕೂಡ ಬೇಸರಿಸಿಕೊಳ್ಳುವಂಥ ಸಂಗತಿ ಇಲ್ಲ ನಾನು ನಿಮ್ಮ ಥರನೇ ಪತ್ರಕರ್ತನಾಗಿದ್ದೆ ನಿಮ್ಮ ಥರನೇ ನಾನು ಹೇಳಿಕೆಗಳ ಬಗ್ಗೆ ವರದಿನ ಮಾಡ್ತಿದ್ದೆ ಪ್ರಾರಂಭದಲ್ಲಿ ಅದಾದ ನಂತರ ನಾನು ಬರಹಗಾರನಾದೆ ಅಂಕಣವನ್ನು ಬರೀತಿದ್ದೆ ನ್ಯೂಸ್ ಎಡಿಟರ್ ಆಗಿ ಕೆಲಸವನ್ನು ಮಾಡಿದ್ದೆ ಇಲ್ಲಾಂದರೆ ನಾನು ಕಚೇರಿ ಒಳಗಡೆ ಇರ್ತಾ ಇದ್ದೆ ಇವತ್ತು ಇಷ್ಟೆಲ್ಲ ನನಗೆ ಅನುಭವ ಸಿಕ್ಕಿದ್ದು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವಕಾಶವಾಗಿದ್ದು ಅದು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಜಿಯವರಿಂದ ಇನ್ನೂ ಮನುಷ್ಯನಿಗೆ ಆಸೆ ಇರ್ತದೆ ಸಾವಿರವರೆಗೂ ಪಾಲಿಟಿಕ್ಸ್ ಮಾಡಬೇಕು ಅಂತ ಅಂಥ ಆಸೆ ನನಗೂ ಇಲ್ಲ ಅವ್ರು ಎಷ್ಟು ಅವಕಾಶವನ್ನು ಕೊಟ್ಟಿದ್ದಾರೆ ಅಷ್ಟರಲ್ಲಿ ನನಗೆ ತೃಪ್ತಿ ಇದೆ ಮುಂದಿನ ದಿನಗಳಲ್ಲಿ ಅದು ಏನು ಅವಕಾಶ ಮಾಡಿಕೊಟ್ರು ನನ್ನ ತೃಪ್ತಿದೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತಂದ್ರೂ ಕೂಡ ಬೇಸರ ಇಲ್ಲ ಬೇರೆ ಏನು ಹೇಳಿರಿ ಮೋದಿ ಇಲ್ಲದೆ ಇದ್ರೆ ಪ್ರತಾಪ್ ಸಿಂಹ ಏನ್ರಿ ರೀ ಝೀರೋ ಏಯ್ ಸುಮ್ಮನೆ ಹಂಗೆಲ್ಲ ಹೇಳ್ಬೇಡಿ ಯಡಿಯೂರಪ್ಪ ಸಾಹೇಬ್ರೂ ನಮ್ಮ ಅನ್ ಅನ್ಕ್ವಶನಬಲ್ ಲೀಡ್ರು ನೋಡಿ ಯಾವಾಗಲೂ ಉಂಟಲ್ಲ ಎಷ್ಟೋ ಸರಿ ಏನೇನೋ ಬೇರೆ ಬೇರೆ ಥರ ವಿಶ್ಲೇಷಣೆಗಳು ನಡೀತವೆ ಯಡಿಯೂರಪ್ಪ ಸಾಹೇಬರು ಪಕ್ಷವನ್ನು ಈ ಮಟ್ಟಕ್ಕೆ ಬೆಳೆಸಲಿಲ್ಲ ಆಗ ಕಟ್ಟಲಿಲ್ಲ ಅಂತಂದಿದ್ರೆ ಇವತ್ತು ಬಿ ಜೆ ಪಿ ಎಲ್ಲಿರ್ತಾ ಇತ್ತು ಅವತ್ತು ಸಾವಿರದ ಒಂಬೈನೂರ ಎಂಬತ್ನಾ ಮೂರರಲ್ಲಿ ಎರಡೇ ಸೀಟ್ ಇದ್ದಿದ್ದು ಬಿ ಜೆ ಪಿ ಅದಾದ ನಂತರ ನಮ್ಮ ಆಟ ನಮ್ಮ ನಮ್ಮ ಮೋದಿ ಸಾರಿ ನಮ್ಮ ಯಡಿಯೂರಪ್ಪ ಸಾಹೇಬರು ತಾನೇ ಪಕ್ಷವನ್ನು ಕಟ್ಟಿದವರು ಇದ್ದವರೊಬ್ಬರೂ ಕೂಡ ಬಿಟ್ಟೋದ್ರು ಒಬ್ಬರೇ ಏಕಾಂಗಿಯಾಗಿ ಪಕ್ಷವನ್ನು ಕಟ್ಟಿದರು ಅವ್ರು ಕಟ್ಟಿದ ಪಕ್ಷದಲ್ಲೇ ನಾನಿವತ್ತು ಸಂಸದನಾಗಿರುವಂಥದ್ದು ಮೋದಿಜಿ ಇವತ್ತು ಜಾಗತಿಕ ಮಟ್ಟದ ನಾಯಕನಾಗಿ ಹೊರಹೊಮ್ಮಿದ್ದಾರೆ ಆದರೆ ಕರ್ನಾಟಕದಲ್ಲಿ ಬಿ ಜೆ ಪಿನ ಕಟ್ಟಿ ಬೆಳೆಸಿದ್ದು ಅದು ನಮ್ಮ ಯಡಿಯೂರಪ್ಪ ಸಾಹೇಬರು ಅವರು ಇಷ್ಟು ಮಟ್ಟ ದೊಡ್ಡ ಮಟ್ಟದಲ್ಲಿ ಕಟ್ಟಿ ಬೆಳೆಸಿದ್ರಿಂದಲೇ ನನ್ನಂಥವ್ರಿಗೂ ಕೂಡ ಅವಕಾಶವಾಗಿದ್ದು ಹಾಗಾಗಿ ಯಾರು ಇದರೊಳಗಡೆ ಅವ್ರದ್ದು ಇರೋದು ಅಂತ ಅಂತ ಬೇಡ ವ್ಯತ್ಯಾಸ ಅಂತೇನಿಲ್ಲ ಕರ್ನಾಟಕಕ್ಕೆ ಯಡಿಯೂರಪ್ಪ ಸಾಹೇಬರು ಒಂಥರ ಮೋದಿ ಇದ್ದಾಗೆ ದೇಶಕ್ಕೆ ಮತ್ತು ಜಗತ್ತಿಗೆ ಭಾರತದ ಅಗ್ರಗಣ್ಯ ನಾಯಕ ಅದು ಮೋದಿಜಿಡಿದ ಮಾತಾಡ್ತಾನೇ ಇರ್ತಾರೆ ವಿಚಾರಗಳು ಹೇಳ್ತಾರೆ ಮಾರ್ಗದರ್ಶನವನ್ನು ಮಾಡ್ತಾರೆ ಆ ಥರ ಎಲ್ಲ ಅಂದ್ಕೊಳ್ಬೇಡಿ ನೀವು ಎಷ್ಟೋ ಜನಕ್ಕೆ ಇವತ್ತು ಟಿಕೆಟ್ ತಪ್ಪಿದೆ ಅವ್ರ ಪರವಾಗಿ ಯಾರೂ ಮಾತಾಡಿಲ್ಲ ಅವ್ರಿಗೆ ಅವಕಾಶಗಳಾಗಿಲ್ಲ ಅರ್ಥನ ಹಾಗೆಲ್ಲ ನೀವು ಅಂದ್ಕೊಳಕ್ಕೆ ಹೋಗಲೇಬೇಡಿ ಒಂದೊಂದು ಸರಿ ಬೇರೆ ಬೇರೆ ಅವಕಾಶಗಳು ಲಭ್ಯವಾಗ್ತಾ ಇರ್ತವೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ರಾಜಕೀಯ ಜೀವನ ಭಾಳ ದೊಡ್ಡದಿರ್ತದೆ ಅದಕ್ಕೆ ಆ ಥರ ಯಾರೋ ಇವತ್ತು ನನಗೆಲ್ಲ ವಿರುದ್ಧ ನಿಂತ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತ ಯಾಕೆ ಭಾವಿಸಬೇಕು ನೀವು ಯಾಕಪ್ಪ ನೀನು ತಪ್ಪಿದೆ ಅಂತ ಯಾರು ಹೇಳಿದಿ ನಿಮಗೆ ಒಳ್ಳೆ ಕಥೆ ಇದೆ ನಾನು ಇರ್ ನಾನು ಹೇಳಲ್ವಲ್ಲ ನಿಮಗೆ ನೀವು ಬರಿತಾ ಇರೋದು ನೀವು ಹೇಳಿಕೇನು ಕೊಡ್ತಾ ಇರೋದು ನನಗೆ ನಾನು ಹೇಳ್ತಾ ಇದ್ದೀನಲ್ವ ನಾನು ನಾನು ನಿಮ್ಗೆ ಹೇಳಿದ್ದೀನಿ ಈಗ ಈಗ ಕೊಟ್ಟಿದ್ರ ಬಗ್ಗೆನೇ ತೃಪ್ತಿ ಇಲ್ದೇ ನನಗೆ ಇನ್ನೂ ಜಾಸ್ತಿ ಬೇಕು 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 ಆ ಥರ ಕೇಳುವಂಥ ಜಾಯಮಾನ ನಂದಲ್ಲ ನಾನಿಲ್ಲಿ ಭಾವನಾತ್ಮಕ ನಾನು ಮೊನ್ನೆನೂ ಕೂಡ ನೀವು ಅದಕ್ಕೆ ನೀವು ಪತ್ರಕರ್ತರಾಗಿ ನೀವು ಪತ್ರಕರ್ತ ನಿಮ್ಮ ವೃತ್ತಿಲಿ ನಿಮಗಿಂತಲೂ ನಾನು ಪಾಪುಲರು ನಿಮಗಿಂತಲೂ ಭಾಳ ಆಗಿ ನಾನು ಪತ್ರಕರ್ತನಾಗಿ ಈ ಕ್ಷೇತ್ರಕ್ಕೆ ಬಂದಿರೋನು ಅದಕ್ಕೆ ನೀವು ನಾನಾದ್ರೆ ಮ್ಯಾನ್ಪುಲೇಟ್ ಮಾಡಕ್ಕೆ ಹೋಗಬೇಡಿ ಅದನ್ನು ಹೋಗಿ ನೋಡಿ ನಾನು ಎಲ್ಲರಿಗೂ ನನ್ನ ನನ್ನ ರಾ ನನ್ನ ಪತ್ರಕರ್ತ ಜೀವನದಲ್ಲಿ ಸೂ ರಮಾಕಾಂತ್ ಅವರಿಂದ ವಿಶ್ವೇಶ್ವರ ಭಟ್ವ್ರಿಗೂ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾನೆ ಬಂದಿದೆ ವಿಜಯ್ ಸಂಕೇಶ್ವರ್ ಸಾಹೇಬ್ರ ಬಗ್ಗೆ ನಾನು ಧನ್ಯವಾದವನ್ನು ಯಾವತ್ತೂ ಹೇಳೋಕ್ಕಾಗಿರಲಿಲ್ಲ ಹಾಗೆ ಮಾತಾಡ್ತಾ ನಾನಿವತ್ತು ರಾಜಕಾರಣಿಯಾಗಿ ಇವತ್ತು ಬೆಳೆದು ಎರಡು ಸರಿ ಎಂ ಪಿ ಆಗಿ ಕೆಲಸವನ್ನು ಮಾಡುವಾಗ ನನಗೆ ಅವತ್ತು ಮೂರದಲ್ಲಿ ವೇದಿಕೆಯನ್ನು ಹಾಕೋ ಕೊಟ್ಟಂಥವ್ರು ಸಂಕೇಶ್ವರ್ ಸಾಹೇಬರು ಅವರು ಮಾಲೀಕರಾಗಿ ಒಬ್ಬ ಮ ಅವರ ಅವರ ಕಚೇರಿನಲ್ಲಿ ಕೆಲಸ ಮಾಡುವ ಅವರ ಪತ್ರಿಕೆಯಲ್ಲಿ ಬರೆಯುವಂಥ ಒಬ್ಬ ಸಣ್ಣ ಅಂಕಣಕಾರನಿಗೆ ಕರೆ ಮಾಡಿಬಿಟ್ಟು ಅಷ್ಟು ದೊಡ್ಡ ಮಾಲೀಕರು ಭಾಳ ಚೆನ್ನಾಗಿ ಬರ್ದಿದೆಯಾ ಅಂತ ಹೇಳಿದಾಗ ಅಷ್ಟು ನನ್ನ ಆತ್ಮಸ್ಥೈರ್ಯನ ಹೆಚ್ಚು ಮಾಡ್ತಿತ್ತು ಅಂತಂದಾಗ ಆ ಕ್ಷಣ ಭಾವಕ ಬಾವುಕಾದೆ ನಾನು ಟಿಕೆಟ್ ವಿಷಯದಲ್ಲಿ ಬಾವುಕಾಗಿದ್ದೇನೆ ಇಲ್ಲ ನೋಡಿ ಟಿಕೆಟ್ ಕೊಟ್ಟರು ಕೆಲಸ ಮಾಡ್ತೀನಿ ಕೊಡದೆ ಇದ್ರು ಕೆಲಸ ಮಾಡ್ತೀನಿ ನನಗೆ ಆ ಥರದ್ದೆಲ್ಲ ಇಲ್ಲ ನಮಗೆ ನನ್ನ ಮ ಮೈಸೂರು ಕೊಡಗಿನ ಜನ ಸಾಕಷ್ಟು ಪ್ರೀತಿ ಕೊಟ್ಟಿದ್ದಾರೆ ಇಷ್ಟು ಕಡೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಜನ ಎಂ ಪಿಗಳಲ್ಲಿ ಯಾವ ಎಂ ಪಿಗೆ ನಮಗೆ ಇದೇ ವ್ಯಕ್ತಿಗೆ ಟಿಕೆಟ್ ಕೊಡಿ ಅಂತ ಎಲ್ಲಿ ಹೋರಾಟ ನಡೀತಾ ಇದೆ ಎಲ್ಲ ಟಿಕೆಟು ಪೆಂಡಿಂಗಲ್ಲೇ ಇದೆ ಎಲ್ಲರೂ ಹೋರಾಟ ನಡೀತಿದ್ಯಾ ಓನ್ಲಿ ಕೊಡಗು ಮೈಸೂರು ಎಂ ಪಿ ಕ್ಷೇತ್ರದಲ್ಲಿ ಮಾತ್ರ ಈ ಹೋರಾಟ ಇರೋದು ಇಷ್ಟು ಪ್ರೀತಿ ಕೊಟ್ಟಿದ್ದಾರಲ್ಲ ಇದಂಥ ಇನ್ನೇನರೂ ಬೇಕು ಏನು ಎಂ ಪಿ ಆಗಿ ಹುಟ್ಟಿದ್ನ ಅಥವಾ ಎಂ ಪಿ ಆಗಿ ಸಾಯ್ತಿನ ಇಲ್ಲ ಅಲ್ವಾ ಏನು ಹೆಸರು ಕೆಡ್ಸ್ಕೊಬಿಟ್ಟಿದ್ರು ಸಿದ್ದರಾಮಯ್ಯವ್ರ ಹೆಸರು ಕೆಡ್ಸ್ಕೊಂಡೆ ಎರಡು ಸಾವಿರದ ಹದಿನೆಂಟರಲ್ಲಿ ಸೋತಿದ್ದ ಇದರ ಅದ್ರಲ್ಲಿ ಹೆದ್ರ ಹೆಸರು ಕೆಡ್ಸ್ಕೊಂಡಿದ್ರಲ್ಲೇ ವಾಪಸ್ ಬದಾಮಿಂದ ಇಲ್ಲಿ ಬಂದಿದ್ದ ಇವೆಲ್ಲ ಮಾತಾಡ್ಬಾರ್ದು ಹಿರಿಯ ರಾಜಕಾರಣಿ ಅವರು ಅವರು ಅವ್ರ ಬಗ್ಗೆನ ನನಗೆ ಹೇಳ್ತಾ ಹೋಗ್ಲ ಹಾಗಾದ್ರೆ ಹಾಂ ಅವ್ರಿಗೆ ಅವ್ರ ಚುನಾವಣೆಯಲ್ಲಿ ಎಷ್ಟು ಚುನಾವಣೆಯಲ್ಲಿ ಸೋತಿದ್ದಾರೆ ನಾನು ಬಿಡಿ ಟಿಕೆಟ್ ಕೊಟ್ಟು ಹೆಸರು ಕೆಡಿಸ್ಕೊಂಡ್ರೆ ಟಿಕೆಟ್ ಮೇಲೆ ಗೆಲ್ತಿನ ಸೋಲ್ತಿನ ಅದರ ಮೇಲೆ ನಿಂತಾಗುತ್ತೆ ಒಬ್ಬ ಮನುಷ್ಯನ ಗೆಲುವು ಸೋಲಿದೆಯಲ್ಲ ಅವನ ಬಗ್ಗೆ ಜನ ಏನು ಅಭಿಪ್ರಾಯ ಇಟ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ತೋರಿಸುತ್ತೆ ಸಿದ್ದರಾಮಯ್ಯ ಜೀವನದಲ್ಲಿ ಹೆಸರಿ ಸೋತಾರೆ ಎಂ ಪಿ ಎಲೆಕ್ಷನ್ ಸೋತಾರೆ ಎಮ್ ಎಲ್ ಎಲೆಕ್ಷನಲ್ಲಿ ಸೋತಾರೆ ಎಷ್ಟು ಎಲೆಕ್ಷನಲ್ಲಿ ಸೋತಿಲ್ಲ ಸುಮ್ಮನೆ ಈ ಥರ ಮಾತಾಡಬಾರ್ದು ಅವರು ಹಿರಿಯ ನಾಯಕರಿದ್ದಾರೆ ಅವರಿಗೂ ನಮ್ಗೆ ನಮಗೂ ಸೈದ್ಧಾಂತಿಕ ವಿರೋಧಗಳ ಹೊರತಾಗಿ ಸಿದ್ದರಾಮಯ್ಯವ್ರ ಬಗ್ಗೆನೂ ಕೂಡ ನಂಗೆ ಅಪಾರವಾದಂಥ ಗೌರವ ಇದೆ ಅವ್ರ ಬಗ್ಗೆನೂ ಪ್ರೀತಿ ಇದೆ ಅವ್ರು ಅವರಿಗೂ ನನ್ನ ನಾನು ಮೈಸೂರಿನ ಒಬ್ಬ ನಾಗರಿಕನಾಗಿ ನಾನು ಅವ್ರ ಬಗ್ಗೆ ನಮ್ಮ ಭಾಗದ ಮುಖ್ಯಮಂತ್ರಿ ಅಂತ ಅವ್ರ ಬಗ್ಗೆನೂ ನಂಗೆ ಅಭಿಮಾನ ಇದೆ ಆದರೆ ಅವರು ಆ ಥರ ಎಲ್ಲ ಮಾತಾಡಬಾರ್ದು ಬಂಡಾಯ ಯಾವುದೇ ಕಾರಣಕ್ಕೂ ಕೂಡ ನಾನು ಜೀವ ಇರೋವರೆಗೂ ನಾನು ಮೋದಿ ಭಕ್ತ ನಾನು ಮೋದಿಜಿಯವ್ರನ್ನ ಬಿಟ್ಟು ಅವ್ರ ಹೆಸರು ಕಳೆದಲ್ಲ ನನ್ನ ಯಾವ ಕ್ಷೇತ್ರದಲ್ಲಿ ನನಗೇನೇ ನನ್ನನ್ನು ಏನೇ ಮಾಡ್ತೀನಿ ಅಂದ್ರೂ ಕೂಡ ನಾನು ಹೊರಗಡೆ ಹೋಗಲ್ಲ ಈ ಪಕ್ಷದ ನಾನು ಕಟ್ಟಾಳು ಇವತ್ತು ಬಿ ಜೆ ಪಿನಲ್ಲಿ ಭಾಳ ಜನ ಇದ್ದಾರಲ್ವ ಅವ್ರು ಯಾರೂ ಹಳೆ ಬಿ ಜೆ ಪಿ ಅವರಲ್ಲ ಆದರೆ ನಮ್ಮಪ್ಪ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಒ ಟಿ ಸಿ ಕ್ಯಾಂಪನ್ನು ನಾಗ್ಪುರದಲ್ಲಿ ಮಾಡಿದರು ನಮ್ಮಪ್ಪ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಪಂಚಾಯಿತಿ ಚೇರ್ಮನ್ನಾಗಿ ಹತ್ತು ವರ್ಷ ಪಂಚಾಯಿತಿ ಚೇರ್ಮನ್ನಾಗಿದ್ದಂಥವ್ರು ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ ನಾನು ನಾನು ಈ ಪಕ್ಷನ್ ಬಿಟ್ಟು ಹೋಗೋದು ಸ್ವತಂತ್ರವಾಗಿ ನಿಲ್ಲೋದು ಈ ಪ್ರಶ್ನೆಗಳೇ ಬರಲ್ಲ ನನ್ನ ಸಾಯಾವರ್ಗೂ ಮೋದಿ ಭಕ್ತ ಇಲ್ಲ ಈ ಪಕ್ಷ ಈ ಕಾರ್ಯಕರ್ತರು ಈ ಪಕ್ಷದ ಕಾರ್ಯಕರ್ತರು ನನಗೋಸ್ಕರ ದುಡಿದಿದ್ದಾರೆ ನಾ ಹೇಳಿದ್ನಲ್ವಾ ಸಾಯಾವರ್ಗೂ ನಮ್ಮ ಮೋದಿ ಭಕ್ತ ಸಾಯಾವರೆಗೂ ನಾನು ಬಿಜೆಪಿ ಕಾರ್ಯಕರ್ತ